ಪ್ರಪಂಚದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನ ನೀಡ್ತಾ ಇರುವ ದೇಶ ಅಂದರೆ ಅದು ನಮ್ಮ ಭಾರತ ದೇಶವಾಗಿದೆ. ಸ್ತ್ರೀ ಶಕ್ತಿ ಅಭಿವೃದ್ಧಿ ಹೊಂದಿದ್ರೆ ಈ ದೇಶವೇ ಅಭಿವೃದ್ಧಿ ಹೊಂದಿದ ಹಾಗೆ ಅಂತ ಮಾಯಮುಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಟಾಟು ಮಣ್ಣಪ್ಪ ಅಭಿಪ್ರಾಯಪಟ್ಟಿದ್ದಾರೆ. ಚೆನ್ನಂಗೊಲ್ಲಿಯಲ್ಲಿ ಆಮಿನಾಸ್ ಡ್ರೀಮ್ಸ್ ವರ್ಲ್ಡ್ ಕೊಡಗು ಇದರ ವತಿಯಿಂದ ಏರ್ಪಡಿಸಿದ್ದ ಮಹಿಳಾ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ರಾಜೀವ್ ಗಾಂಧಿ ಪ್ರಧಾನಿಯಾಗಿದ್ದಾಗ ಮಹಿಳೆಯರಿಗೆ ವಿಶೇಷವಾದ ಕಾರ್ಯಕ್ರಮ ಏರ್ಪಡಿಸ್ತಾ ಬರ್ತಾ ಇದ್ರು. ಇಂದಿರಾ ಗಾಂಧಿ, ಮದರ್ ತೆರೇಸಾ ಕೂಡ ಮಹಿಳೆಯರಿಗಾಗಿ, ಸಾಮಾನ್ಯ ಜನರಿಗಾಗಿ ಸ್ವಾವಲಂಬಿಗಳಾಗಲು ಹಲವಾರು ರೀತಿಯಲ್ಲಿ ಪ್ರಯತ್ನಪಟ್ಟಿದ್ದಾರೆ. ಇಂದಿನ ಕಾಲಘಟ್ಟದಲ್ಲಿ ಮಹಿಳೆಯರು ಉನ್ನತ ಮಟ್ಟಕ್ಕೇರಬೇಕೆಂದು ಶುಭ ಹಾರೈಸಿದರು.
ದಿನಾಚರಣೆ ಅಂತ ಇಡೀ ದೇಶಾದ್ಯಂತ ಇವತ್ತು, ಪ್ರಪಂಚದಾದ್ಯಂತ ಇವತ್ತು ಮಹಿಳಾ ದಿನಾಚರಣೆಯನ್ನ ಮಾರ್ಚ್ 8ರಂದು ವರ್ಷ ವರ್ಷ ಆಚರಣೆ ಮಾಡಿಕೊಂಡು ಬರ್ತಿರುವಂತದ್ದು ತಮಗೆಲ್ಲರಿಗೂ ತಿಳಿದಿರುವಂತ ವಿಷಯವಾಗಿದೆ. ಇವತ್ತು ಈ ಪ್ರಪಂಚದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನವನ್ನ ನೀಡ್ತಿರುವ ದೇಶಗಳಲ್ಲಿ ಭಾರತವು ಸಹ ಒಂದು. ಇವತ್ತು ಸ್ತ್ರೀ ಶಕ್ತಿ ಏನು ಅಥವಾ ಮಹಿಳಾ ಶಕ್ತಿ ಏನಿದೆ, ಅದು ಅಭಿವೃದ್ಧಿ ಹೊಂದಿದ್ರೆ ಇಡೀ ದೇಶವೇ ಅಭಿವೃದ್ಧಿ ಹೊಂದಿದ ಹಾಗೆ ಅಂತ ಹೇಳಿ ಇವತ್ತು ಅದನ್ನ ಮನಗಂಡು, ಹಿಂದೆ ನಮ್ಮ ರಾಜೀವ್ ಗಾಂಧಿಯವರಿದ್ದಾಗ ಈ ಮಹಿಳೆಯರ ಸ್ವಾವಲಂಬಿಗಳಾಗಬೇಕು ಅಂತೇಳಿ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಈ ಮಹಿಳೆಯರಿಗಾಗಿ ವಿಶೇಷವಾದಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಬಂದಿದ್ರು.
ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯ ವಿಶ್ವನಾಥ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಆಮಿನಾಸ್ ಡ್ರೀಮ್ ವರ್ಲ್ಡ್ ಕೊಡಗು ಸ್ಥಾಪಕಾಧ್ಯಕ್ಷೆ ಆಮಿನಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಯುವ ಜನಾಂಗವನ್ನ ತಿದ್ದಿ ತೀಡಬೇಕಾದಂತ ಕೆಲಸ ಯಾರದು? ನಾನು, ನೀವು, ಮಾತೆಯರು, ತಂದೆಯಂದಿರು. ಅವರೇ ದಾರಿ ತಪ್ಪಿಟ್ರೆ ಅವ್ರ ಮಕ್ಕಳ ಕತೆ ಏನಾಗುತ್ತೆ? ಅದು ಈಗ ಆಗ್ತಾ ಇದೆ. ಮೀಡಿಯಾಗಳಲ್ಲಿ ಹಲವಷ್ಟು ಬೇಡದ ವಿಷಯಗಳು, ಹಲವಷ್ಟು. ಅದನ್ನ ಏನೇನೋ ಒಬ್ಬರ ಬಾಯಿಂದ ಇನ್ನೊಬ್ಬರ ಹೋಯ್ತು ಅಂತ ಹೇಳಿದ್ರೆ ಅದು ಏನೋ ನೀರು ಸೇರಿಸಿ ಅದು.
ಗ್ರಾಮ ಪಂಚಾಯಿತಿ ಸದಸ್ಯ ಶಬರೀಶ್, ಮಾಜಿ ಸದಸ್ಯ ವಿನೋದ್ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿದರು. ಇದೇ ಸಂದರ್ಭ ಚೆನ್ನಂಗೊಲ್ಲಿ ಸರ್ಕಾರಿ ಶಾಲೆಯಲ್ಲಿ 7ನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಪ್ರಥಮ ಸ್ಥಾನ ಗಳಿಸಿದ ವಿದ್ಯಾರ್ಥಿ ಅನುಷ್ಕಾಳಿಗೆ ನಗದು ಬಹುಮಾನ ಹಾಗೂ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಥಳೀಯರಿಗೆ ಏರ್ಪಡಿಸಿದ್ದ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು. ಸ್ತ್ರೀ ಶಕ್ತಿ ಸಂಘದ ತಾಲೂಕು ಅಧ್ಯಕ್ಷೆ ರಜನಿ, ಆಮಿನಾಸ್ ಡ್ರೀಮ್ ವರ್ಲ್ಡ್ ಸಂಸ್ಥೆ ಅಧ್ಯಕ್ಷೆ ಲೀಲಾ, ಕಾರ್ಯದರ್ಶಿ ಸಂಧ್ಯಾ, ಉಪಾಧ್ಯಕ್ಷೆ ರಶೀದಾ, ಸಹ ಕಾರ್ಯದರ್ಶಿ ದಿವ್ಯಾ, ಗ್ರಾಮ ಪಂಚಾಯಿತಿ ಸದಸ್ಯೆ ನಜೀರಾ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ಮೀನಾ, ಶೋಭಾ, ಸರಸು ಸುಮಯ್ಯ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
Okay.
ಮಕ್ಕಳಿಂದ ನಿಂಬೆ spoon and lemon first prize Uma.
അതാ കുണ്ടി. അതാ വായന്റെ അടുത്തേക്ക് പോണ്.